ಏನೇನು ಕೊಟ್ಟಿರುತ್ತೋ ಅವನ್ನ.
ನಮಸ್ತೆ ಎಲ್ಲ ರೈತ ಬಾಂಧವರಿಗೂ, ನಮ್ಮ ಆರ್ಗ್ಯಾನಿಕ್ ಫಾರ್ಮಿಂಗ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇಲ್ಲಿ ನಾವು ಒಂದು ದಾಳಿಂಬ್ರಿ ಪ್ಲಾಟಿಗೆ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನು ಬಳಸಿ ಒಳ್ಳೆಯ ರಿಸಲ್ಟ್ ತಂದೀವಿ. ಈ ಒಂದು ಅನಿಸಿಕೆನ ರೈತರ ಬಾಯಿಂದನೇ ಕೇಳೋಣ.
ನಮಸ್ಕಾರ ನನ್ನ ಎಲ್ಲ ನೆಚ್ಚಿನ ರೈತ ಬಾಂಧವರಿಗೂ. ಇವತ್ತು ನಾವು ಎಲ್ಲಿ ಬಂದಿದ್ದೇವಪ್ಪ ಅಂತಂದ್ರೆ ಹತ್ತರ್ಗ ಗ್ರಾಮದಲ್ಲಿದ್ದೀವಿ. ಹತ್ತರ್ಗ ಗ್ರಾಮದಲ್ಲಿ ಹಿಂದೆ ಆ, ದಾಳಿಂಬೆ ಪ್ಲಾಟಿಗೆ ಒಂದು ನಾಲ್ಕೈದು ತಿಂಗಳುಗಳಿಂದ ನಾವು ಪ್ರೋ ಅಗ್ರೋ ಬಯೋಟೆಕ್ ಕಂಪ್ನಿಯ ಎಲ್ಲ ಉತ್ಪನ್ನಗಳನ್ನು ಬಳಕೆ ಮಾಡ್ಲಿಕ್ಕೆ ಕೊಟ್ಟಿದ್ದೀವಿ. ಬಟ್ ನಾವು ಬರೀ ಬಳಕೆ ಮಾಡಕ್ಕೆ ಕೊಟ್ಟಿದ್ದೀವಿ, ಬಟ್ ಪ್ಲಾಟ್ ನೋಡಕ್ಕೆ ಬಂದಿದ್ದಿಲ್ಲ. ಬಟ್ ಅಲ್ಲೇ ಅಂಗಡಿ ಒಳಗೆ ಕೊಟ್ಟು ಕೊಟ್ಟು ಕಳಿಸಿದ್ದೀವಿ. ಅವ್ರು ಬರೀ ಹಂಗಾದ್ರಿ ಹಿಂಗಾದ್ರಿ ರಿಸಲ್ಟ್ ಅಂತ ಅಷ್ಟೇ ಹೇಳ್ತಿದ್ರು. ಬಟ್ ಅದ್ರ ಮೇಲೆ ನಾವು ಕೇಳ್ಕೊತು ಗೈಡ್ಲೈನ್ಸ್ ಮಾಡ್ಕೊತ ಬಂದಿದ್ದೀವಿ. ಇವತ್ತು ಖುದ್ದು ನಾವು ಅವ್ರ ತೋಟಕ್ಕೆ ಬಂದಿದ್ದೀವಿ, ಹೆಂಗೆ ರಿಸಲ್ಟ್ ಬಂದದ ಏನಂತೇಳಿ ನೋಡ್ಬೇಕಂತೇಳಿ. ಬಟ್ ಇವತ್ತು ಅವ್ರು ಏನು ಬಳಸಿದಾರಲ್ಲ ರೈತರು, ಬಳಸಿದ್ದು ಏನೇನು ಬಳಸಿದಾರ, ಯಾವ್ಯಾವ ಸಂದರ್ಭದಾಗ ಬಳಸಿದಾರ, ಹೆಂಗೆ ಹೆಂಗೆ ಬಳಸಿದಾರ ಅನ್ನೋದು ಖುದ್ದು ಇವತ್ತು ನಾವು ರೈತರ ಬಾಯಿಂದ ಕೇಳ್ತಾ ಇದ್ದೀವಿ. ಆ, ನಮಸ್ಕಾರ ರೀ.
ನಮಸ್ಕಾರ.
ತಮ್ಮ ಹೆಸರು ರೀ?
ಪರಶುರಾಮ್ ಸಿಂಧಿ.
ನಿಮ್ದು ಊರು ರೀ?
ಅಥರ್ಗಾ.
ಓಕೆ ರೀ. ಎಷ್ಟು ಅದ ರೀ ಇದು ದಾಳಂಬ್ರಿ ಪ್ಲಾಟ್?
ಇಪ್ಪತ್ತ್ಮೂರು ನೂರು ರೀ.
ಇಪ್ಪತ್ತ್ಮೂರು ನೂರು ಬಡ್ಡೆ ಅದ ರೀ.
ಹಾಂ.
ಓಕೆ, ನಿಮಗೆ ಪ್ರೋ ಅಗ್ರೋ ಬಯೋಟೆಕ್ದು ಎಲ್ಲ ಪ್ರಾಡಕ್ಟ್ಗಳನ್ನು ಕೊಡಲು ನಮ್ಮದು ಗುರುಗಳು ಅದಾರ ಇಲ್ಲಿ, ಗುರುನಾಥ್ ಸರ್ ಬೊಳೆಗಾಂವ್ ಅಂತೇಳಿ ಹತ್ತರ್ಗದವರು, ಆ, ಲಕ್ಷ್ಮಿ ಅಗ್ರೋ ಅಂತೇಳಿ ಆ, ಅವ್ರದ್ದು ಶಾಪ್ ನೇಮ್ ಐತಿ. ಅವರೇ ಸರ್ ಎಲ್ಲಾನು ಪ್ರತಿಯೊಂದು ಪ್ರಾಡಕ್ಟನ್ನು ಅವ್ರು ಹೇಳಿ ಗೈಡ್ಲೈನ್ಸ್ ಮಾಡಿ ಬಳಸಿದಾರ. ಬಟ್ ಯಾವ್ಯಾವ ಹಂತದಾಗ ಹೆಂಗೆ ಹೆಂಗೆ ಬಳಸಿದಾರ ಅನ್ನೋದನ್ನ ಸರ್ಗೆ ಸದಕ್ಕೆ ಪರಿಚಯ ಮಾಡ್ಕೊತೀನಿ ಇಲ್ಲಿ. ನಮಸ್ಕಾರ ಸರ್.
ನಮಸ್ಕಾರ.
ಅವ್ರಿಗೆ ಯಾವ್ಯಾವ ಹಂತದಾಗ ಏನೇನು ಕೊಟ್ರಿ ಸ್ವಲ್ಪ ಅವರಿಂದನೇ ಮಾಹಿತಿ ಕೊಡಿಸಿದ್ರೆ ಅನುಕೂಲ ಆಗ್ತದೆ ಸರ್.
ಪ್ರೋ ಅಗ್ರೋಬಯೋಟೆಕ್ ಕಂಪನಿಯ ಡಾಕ್ಟರ್ ಅಂತೇಳಿ ಅನ್ಸ್ಕೊಂಡಿರ್ತಕ್ಕಂಥ ಮಿರ್ಗಿ ಸರ್ ಅವರಿಗೆ ನಮಸ್ಕಾರಗಳು.
ನಮಸ್ಕಾರ.
ಆ, ನಾನು ಅಥರ್ಗ ಗ್ರಾಮದ ನಿವಾಸಿ, ಆ, ಶ್ರೀ ಲಕ್ಷ್ಮೀ ಅಗ್ರೋ ಟ್ರೇಡರ್ಸ್ ಕಂ ಆ, ಒಂದು ಫರ್ಟಿಲೈಸರ್ ಶಾಪ್ನ ಓನರು. ಮತ್ತು ಇಲ್ಲಿ ನಮ್ಮ ಒಂದು ಸಹವರ್ತಿಗಳು ಮತ್ತು ನಮ್ಗೆ ಬೇಕಾಗಿರ್ತಕ್ಕಂಥ ವ್ಯಕ್ತಿಗಳು ಪರಶುರಾಮ್ ಹಳಮನಿ ಅಂತ ಹೇಳ್ಬಿಟ್ಟು ಅವ್ರದ್ದು ಸರಿಸುಮಾರು ಒಂದು ಇಪ್ಪತ್ತ್ಮೂರು ನೂರರಿಂದ ಒಂದು ಇಪ್ಪತ್ತೈದು ನೂರು ದಾಳಿಂಬೆ ಗಿಡಗಳಿರೋದು. ಅವರಿಗೆ ನಾವು ಸುಮ್ಮನೆ ನಾವು ತೊಗೊಂಡ ನಂತರ ಕಂಪನಿಯ ಒಂದು ಉತ್ಪನ್ನಗಳನ್ನು ನಾವು ಅಂಗಡಿಯಲ್ಲಿ ಪ್ರಾರಂಭ ಮಾಡಿದಾಗ, ಮಾರ್ಲಿಕ್ಕೆ ಪ್ರಾರಂಭ ಮಾಡಿದಾಗ ಅವರಿಗೆ ಒಂದು ಸಲ ಇದೊಂದು ಸಲ ನಾವು ಕಂಪನಿಯಿಂದ ಪ್ರಾಡಕ್ಟ್ಗಳನ್ನು ಪೂರೈಕೆ ಮಾಡೋಣ ಎನ್ನುವಂಥ ಒಂದು ಉದ್ದೇಶದಿಂದ ಪ್ರಾ ಪ್ರಾಡಕ್ಟ್ಗಳನ್ನು ಪೂರೈಕೆ ಮಾಡಿದೆವು. ಅವರಿಗೆ ನಿಂಬೆಹಣ್ಣಿನ ಸೈಜಲ್ಲಿ ಡಾಕ್ಟರ್ ಭೂಮನ್ನು ನಾವು ಏನು ಮಾಡಿದೆವಪ್ಪ ಅಂತಂದ್ರೆ ಬ ಭೂಮಿಗೆ ಕಟ್ಲಕ್ಕೆ, ಅಂದ್ರೆ ಬಡ್ಡಿ ಕಟ್ಲಕ್ಕೆ ಕೊಟ್ಟೆವು. ಪ್ರತಿ ಒಂದು ಗಿಡಕ್ಕೆ ಅರ್ಧ ಕಿಲೋದಂಗೆ ಡಾಕ್ಟರ್ ಭೂಮಿ ಕೊಡಿಸ್ದೆವು. ಆಮೇಲೆ ಅದೇ ರೀತಿಯಾಗಿ ಅಸ್ಪೇರ್ ಎನ್ನುವಂಥ ಒಂದು ಪ್ರಾಡಕ್ಟ್ ಇದೆ. ಆ ಅಸ್ಪೇರ್ ಎನ್ನುವಂಥ ಒಂದು ಪ್ರಾಡಕ್ಟ್ ಏನಪ್ಪಾ ಅಂತಂದ್ರೆ ಆ, ಚಿಕ್ಕಿ ರೋಗಿಗೆ ಮತ್ತು ಅಟ್ಯಾಕ್ ರೋಗಿಗೆ ಅತ್ಯಂತ ಪರಿಣಾಮಕಾರಿಯಾಗಿರ್ತಕ್ಕಂಥ ಒಂದು ಪ್ರಾಡಕ್ಟ್ ಅಂತ ಹೇಳಿ ನಾವು ಹೇಳ್ಬೋದು. ಈ ಪ್ರಾಡಕ್ಟ್ ನಾವು ಆ, ಒಂದು ಆ, ಎರಡು ಸಲ ಅದನ್ನು ಸ್ಪ್ರೇ ಮಾಡಿಸಿರ್ತಕ್ಕಂಥದ್ದು. ಎರಡು ಸಲ ಸ್ಪ್ರೇ ಮಾಡಿಸಿದಾಗ ನಾವು ಗಮನಿಸುವ ಹಾಗೆ ಪ ಒಂದು ಪ್ಲಾಟ್ದೊಳಗೆ ಅಟ್ಯಾಕ್ ಪ್ರಮಾಣ ಮ ಪ್ರತಿಶತ ತೊಂಬತ್ತೊಂಬತ್ತರಟ್ಟು ಕಡಿಮೆ ಇರ್ತಕ್ಕಂಥದ್ದು. ಇಲ್ಲತ್ತಲ್ಲ, ಪ್ರತಿಶತ ವರ್ಷಕ್ಕಿಂತ ಈ ಬಾರಿ ಹೋಲಿಕೆ ಮಾಡಿಕೊಂಡಾಗ ಮತ್ತು ಮತ್ತೊಂದು ಪಡಗಳನ್ನು ಹೋಲಿಕೆ ಮಾಡಿಕೊಂಡಾಗ ಭಾಳಷ್ಟು ಕಡಿಮೆ ಇರ್ತಕ್ಕಂಥದ್ದು. ಮತ್ತು ಅದೇ ರೀತಿಯಾಗಿ ನಾವು ಅವರಿಗೆ ಪ್ರೋಸಿಲನ್ನು ಕೊಟ್ಟಿರ್ತಕ್ಕಂಥದ್ದು, ಆಮೇಲೆ ಅದೇ ರೀತಿಯಾಗಿ ಇಸಾಟಾಪ್ ಕೊಟ್ಟಿರ್ತಕ್ಕಂಥದ್ದು, ಆಮೇಲೆ ಲಿಕ್ವಿಡ್ ಪದಾರ್ಥಗಳಾಗಿರ್ತಕ್ಕಂಥ sixty one pro N sixty one ಆದರೂ ಆಗಿರ್ಬೋದು, ಐವತ್ತೊಂದಾದರೂ ಆಗಿರ್ಬೋದು, ಐವತ್ತೆರಡಾದರೂ ಆಗಿರ್ಬೋದು, ಅದರ ಜೊತೆ ಜೊತೆಗೆ ಹತ್ತೊಂಬತ್ತು, ಈ ರೀತಿಯಾಗಿರ್ತಕ್ಕಂಥ ಹಂತ ಹಂತವಾಗಿ ಎಲ್ಲ ಉತ್ಪನ್ನಗಳನ್ನು ಬಳಸಲು ಕೊಟ್ಟಿರ್ತಕ್ಕಂಥದ್ದು. ಅದರ ಒಂದು ಪ್ರತಿಫಲನೇ ನಮ್ಗೆ ಇವತ್ತಿನ ದಿವಸ ನೋಡ್ಲಿಕ್ಕೆ ಸಿಗ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಪ್ರತಿ ವರ್ಷಕ್ಕಿಂತಲೂ ಕಾಯಿಯ ಒಂದು ಗುಣಮಟ್ಟ ಮತ್ತು ಸೈಜ್ದೊಳಗೆ ಸೈಜ್ದೊಳಗೆ ಅತಿ ಚೆನ್ನಾಗಿ ಬಂದಿರತಕ್ಕಂಥದ್ದು. ಡಾಕ್ಟರ್ ಬೂಮ್ ಅನ್ನುವಂಥದ್ದು ಒಂದು ಬಂಗಾರದಂಥ ಒಂದು ಪ್ರಾಡಕ್ಟ್ ಅಂತೇಳಿನೇ ರೈತರು ನನಗೆ ಬಂದು ಸಜೆಸ್ಟ್ ಮಾಡಿರ್ತಕ್ಕಂಥದ್ದು. ಈ ಬಾರಿ ಡಾಕ್ಟರ್ ಬೂಮ್ ಕಟ್ಟಿರೋದ್ರಿಂದ ನನ್ನ ಪಡ ಪಡದೊಳಗೆ ಕಾಯಿ ಒಳ್ಳೆಯ ಸೈಜ್ ಬಂದದ. ಸುತ್ತಮುತ್ತ ಇರ್ತಕ್ಕಂಥ ಪಡಗಳನ್ನು ನಾವು ಹೋಲಿಕೆ ಮಾಡ್ಕೊಂಡು ನೋಡಿದಾಗ ಬಹಳಷ್ಟು ಉತ್ತಮ ಗುಣಮಟ್ಟದ ಒಂದು ಹಣ್ಣನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ಯದ ಅಂತೇಳಿ ರೈತರ ಒಂದು ಅಭಿಪ್ರಾಯ ಇರ್ತಕ್ಕಂಥದ್ದು. ಇಲ್ಲಿ ಅವ್ರನ್ನೇ ನಾವು ಮಾತಾಡಿಸಿ ನೋಡೋದಾದ್ರ, ಪರ್ಸಣ ಈ ಡಾಕ್ಟರ್ ಬೂಮ್ ಎಷ್ಟು ಚೀಲ ಕಟ್ದಂಗೆ ಆಯ್ತಪ್ಪ ನೀವು ಒಟ್ಟ?
ಇಪ್ಪತ್ತು ಮೂವತ್ತು ಚೀಲ.
ಮೂವತ್ತು ಚೀಲ ಡಾಕ್ಟರ್ ಬೂಮನ್ನ ಕಟ್ಟಿರ್ತಕ್ಕಂಥದ್ದು.
ಹ್ಞೂ
ಅದು ಡಾಕ್ಟರ್ ಬೂಮ್ ನಾವು ಪರೀಕ್ಷಾರ್ಥವಾಗಿಯೇ ಒಂದಿಷ್ಟು ಪಡಗಳಿಗೆ ಅಂದ್ರೆ ಇದರಲ್ಲೇ ಇದೇ ಪ್ಲಾಟ್ದಲ್ಲೇ ಒಂದಿಷ್ಟಕ್ಕೆ ರಾಸಾಯನಿಕ ಕೊಟ್ಟು ಒಂದಿಷ್ಟು ಗಿಡಗಳಿಗೆ ಸೆಕೆಂಡ್ ಟೈಮ್ ಡಾಕ್ಟರ್ ಬೂಮನ್ನ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೆ ಅದಕ್ಕೆ ಹೋಲಿಕೆ ಮಾಡಿ ನೋಡ್ಕೊಂಡಾಗ ಆ ಒಂದು ಏನು ಕಾಯಿಯ ಒಂದು ಗುಣಮಟ್ಟ ಹಾಗೂ ಅದರ ಒಂದು ಏನು ದಪ್ಪ ಅಂತೇಳಿ ಕರಿತೀವೋ, ಸೈಜ್ ಅಂತೇಳಿ ಕರಿತೀವೋ, ಅದರೊಳಗೆ ವ್ಯತ್ಯಾಸ ಆಗಿರ್ತಕ್ಕಂಥದ್ದನ್ನು ನಾವೇ ನಾವಾಗಿ ಸಹಜವಾಗಿಯೇ ಗಮನಿಸ್ತಕ್ಕಂಥದ್ದು. ಅಂದ್ರೆ ಈಗ ನಾವು ಕೂಡ ಒಂದು ಎಕ್ಸ್ಪೆರಿಮೆಂಟ್ ಮಾಡೋದ್ರಿಂದಾಗಿ ಒಂದು ಚೆಕ್ ಮಾಡೋಣ ಅನ್ನುವಂಥ ಒಂದು ಕಾರಣಕ್ಕೆ ಟೂ ಟೈಮ್ ಒಂದಕ್ಕೆ ಕೊಟ್ಟೆವು, ಒನ್ ಟೈಮ್ ಒಂದಕ್ಕೆ ಕೊಟ್ಟೆವು. ಎರಡನೇ ಸಲ ಕೊಟ್ಟಿದ್ದ ಒಂದು ಗಿಡಗಳಲ್ಲಿ ಒಳ್ಳೆಯ ಸೈಜ್ ಬಂದಿರತಕ್ಕಂಥದ್ದನ್ನು ನಾವು ಗಮನಿಸ್ಬೋದಾಗ್ಯದ.
ಬಾರಿಕೆ ಸೈಜ್ ಕೊಟ್ರಿ, ಲಿಂಬೆ ಹಣ್ಣಿನ ಗಾತ್ರ ಇದ್ದಾಗ ಕೊಟ್ಟಿರಿ.
ಹಾ, ನಿಂಬೆ ಹಣ್ಣಿನ ಸೈಜ್ ಇದ್ದಾಗ. ಹಾ,
ಬಟ್ ಇವತ್ತು ನಾವು ನೋಡ್ಲಿಕ್ಕಾಗೆ ಇಲ್ಲಿ ಒಂದ್ ಗಿಡಕ್ಕೆ ಸುಮ್ ಸರಿ ಸುಮಾರು ನಮ್ಮ ರೈತರ ಬಾಯಿಂದ ಕೇಳೋಣ, ಒಂದ್ ಗಿಡಕ್ಕೆ ಎಷ್ಟು ಕಾಯಿ ಅದ್ರಿ ಸುಮ್ ಅಂದಾಜು?
ನೂರಿಂದ ನೂರ ಇಪ್ಪತ್ತು ಕಾಯಿ ಅದ ರೀ.
ನೂರಿಂದ ನೂರ ಇಪ್ಪತ್ತು ಕಾಯಿ ಅದ್ರಿ.
ಹ್ಞೂ
ಬಟ್ ಇವತ್ತ ಹೋದ ವರ್ಷ ದಾಳಂಬ್ರಿ ಬೆಳೆದಿರಿ ನೀವು, ಈ ವರ್ಷಕ್ಕೆ ಹೋದ ವರ್ಷಕ್ಕೆ ನಿಮಗೆ ಏನು ವ್ಯತ್ಯಾಸ ಕಾಣ್ತದ್ರಿ ಇದ್ರಾಗ?
ಸೈಜ್ದಾಗ ಹೆಚ್ಚದ ರೀ, ಕಾಯಿ ಹೆಚ್ಚು ಹಿಡ್ದದ ರೀ.
ಹಾ, ಸೈಜ್ ಜಾಸ್ತಿ ಅದ ಅಂದ್ರೆ ಇಷ್ಟು ಕಾಯಿ ಹಿಡಿದ್ರು ಸೈಜ್ ಬರಲ್ಲ ಅಂತಕ್ಕಂಥದ್ದು ಇತ್ತು ನಿಮಗೆ.
ಹ್ಞೂ ಹಾಂ, ಫುಲ್ ಸೈಜ್ ಬಂದದ.
ಬಟ್ ಇದನ್ನೆಲ್ಲ ಮಾಡೋದ್ರಿಂದ ಸೈಜು ಬಂದದ, ಶೈನಿಂಗು ಬಂದದ, ಕಾಯಿ ದಪ್ಪನು ಅದ.
ಹಾಂ ಹಾಂ
ಅದ್ರ ಜೊತೆಗೆ ಮತ್ತೆ ಏನೇನು ವ್ಯತ್ಯಾಸ ಕಾಣಿದ್ರಿ ನಿಮ್ಗೆ ಇದನ್ನ ಬೂಮ್ ಬಳಸೋದ್ರಿಂದ, ಪ್ರೋ ಬೂಸ್ಟ್, ಗ್ರೋತ್ ನೈಂಟಿ ಏಟ್ ಇದನ್ನೆಲ್ಲ ಬಳಸೋದ್ರಿಂದ?
ಗಿಡ ಲಕ್ಷಣ ರೀ ಪೂರಾ ಗಿಡ ಲಕ್ಷಣ ಸೈಜ್ ಆಗ್ಯದ ರೀ.
ಹಾ ಹ್ಮ್
ಈಗ
ಒಟ್ಟು ನೀವು ಈ ವರ್ಷ ಬೆಳೆದಕ್ಕಿಂತ ಈ ವರ್ಷ ಒಟ್ಟು ಬದಲಾವಣೆ ಅನ್ಸತ್ತೆ ನಿಮ್ಗೆ?
ಹಾಂ, ಬದಲಾವಣೆ ಆಗ್ಯದ. ಹಾಂ,
ರೈತರ ಬಾಯಿಂದ ಬಂದಿರತಕ್ಕಂಥ ಒಂದು ಮಾತೇನಪ್ಪಾ ಅಂತಂದ್ರ, ಪ್ರತಿ ವರ್ಷ ಎ ಒನ್ ಮತ್ತು ಎ ತ್ರೀ ಮಾಲ್ಗಳು ಜಾಸ್ತಿ ಹೊಣ್ತಿತ್ತು, ಈ ಬಾರಿ ತ್ರಿಬಲ್ ಎಸ್ ಮತ್ತು ಎಸ್ ಪಿ ಎಲ್ ಜಾಸ್ತಿ ಬರ್ಲಕತ್ತದ ಅಂತೇಳಿ ಅವ್ರದೇ ಆಗಿರ್ತಕ್ಕಂಥ ಒಂದು ಅಭಿಪ್ರಾಯ ಇರ್ತಕ್ಕಂಥದ್ದು.
ಹಾ ಓಕೆ
ಅಂದ್ರೆ ರಿಟರ್ನ್ ಆಗಿರ್ತಕ್ಕಂಥದ್ದು, ಕೆಳ ಹಂತದ ಒಂದು ಕಾಯಿಗಳು ಮೇಲ ಹಂತಕ್ಕೆ ಸೇರಿರ್ತಕ್ಕಂಥದ್ದು, ಮೇಲ ಹಂತದ ಕಾಯಿಗಳು ಕೆಳ ಹಂತಕ್ಕೆ ಸೇರಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿದೆ.
ಹ್ಮ್ ಹ್ಮ್ ಎಸ್ ಎಸ್ ಈಗ ಅಂದಾಜ್ ಪ್ರತಿಯೊಂದು ಕಾಯಿ ಎಷ್ಟು ಗ್ರಾಮ್ ಬರತ್ತದ್ರಿ ಕಾ ತೂಕ ಮಾಡಿದ್ರ?
ನಾಲ್ಕುನೂರಿಂದ ಐದುನೂರು ಆರುನೂರು ತನಕ ಬಂದದ. ಹ್ಞೂ ಸರಿ ಸರ್.
ಸರಾಸರಿ ಇಷ್ಟು ಅದ ರೀ.
ಹಾಂ
ಅಂದ್ರೆ ಲೋ ಮಾಲ್ ಭಾಳ ಕಡಿಮೆ ಅದ, ಮೀಡಿಯಂ ಜಾಸ್ತಿ ಅದ, ಹೈಯೆಸ್ಟ್ ಮಾಲ್ ಜಾಸ್ತಿ ಅದ ರೀ.
ಹಾಂ ನಾಲ್ಕುನೂರು ಐದುನೂರು ಆರುನೂರು ಒಳಗೆ ಆರುನೂರ ಅರವತ್ತರ ತನಕ ಅದ ರೀ
ಓಕೆ, ಹಾಂ ಹಾಂ ಓಕೆ. ಇದನ್ನ ಬೇರೆ ರೈತರಿಗೆ ಬಳಸಕ್ಕೆ ಸಜೆಷನ್ ಕೊಡ್ತಿರಲ್ಲ ನೀವು?
ಬೇಕಾದಂಗೆ.
ಓಕೆ, ಇದನ್ನೆಲ್ಲ ಬಳಸೋದ್ರಿಂದ ನಿಮಗೆ ಒಳ್ಳೇದಾಗ್ಯದ ರೀ.
ಹ್ಞೂ ರೀ.
ಓಕೆ, ಸರಿ, ನಮಸ್ಕಾರ ರೀ.
ಧನ್ಯವಾದ.
ಮತ್ತು ಇನ್ನೊಂದು ಯಾವ್ಯಾವ ಥರ ಬಂದದ ಅಂತೇಳಿ ಸ್ವಲ್ಪ ನಮ್ಮದು ವಿಡಿಯೋದಾಗ ತೋರಿಸ್ರಿ, ಪ್ರತಿಯೊಂದು ರೈತರು ನೋಡಲಿ.
ಹಾಂ
ಮತ್ತು ಇನ್ನೊಂದು ಸ್ವಲ್ಪ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಮೊಬೈಲ್ ನಂಬರ್ನ ಸ್ವಲ್ಪ ಹೇಳ್ರಿ.
double nine
ಹ್ಞೂ
zero triple one five zero double one.
Okay, ಹೆಚ್ಚಿನ ಮಾಹಿತಿಗಾಗಿ ಖುದ್ದು ನಮ್ಮದು ಪರ್ಸಪ್ಪಣ್ಣ ಸಿಂದಗಿ ಅವರಿಗೆ ಕೂಡ ನೀವು ಕಾಂಟ್ಯಾಕ್ಟನ್ನು ಮಾಡ್ಬೋದು. ಯಾಕಂದ್ರೆ ಯಾವ ಹಂತದಾಗ ಅವ್ರು ಬಳಸಿದಾರ ಅಂತಕ್ಕಂಥದ್ದು ಕರೆಕ್ಟಾದ ಮಾಹಿತಿನೂ ಕೂಡ ಕೊಡ್ತಾರೆ. ಅದೇ ರೀತಿ ನಾವು ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಗುರುನಾಥ್ ಸರ್ ಅದಾರ, ಅವ್ರದ್ದು ನಂಬರ್ ಕೂಡ ಇಲ್ಲಿ ನಾವು ತಗೋತಾ ಇದೀವಿ.
Double nine one six six zero six zero eight nine.
Okay, ಇನ್ನೂ ಹೆಚ್ಚಿನ ಮಾಹಿತಿ ಏನಾರ ಬೇಕಪ್ಪ ಅಂತಂದ್ರೆ ನಮ್ಮದು ಲಕ್ಷ್ಮೀ ಅಗ್ರೋ ಶಾಪ್ ಓನರ್ ಆಗಿರ್ತಕ್ಕಂಥ ಗುರುನಾಥ್ ಸರ್ ಕೂಡ ಯಾರಾದರೂ ಸಂಪರ್ಕ ಮಾಡ್ಬೋದು. Thank you.
ಕಾಯಿ ಸೈಜ್ ಮತ್ತು ಶೈನಿಂಗ್ ಯಾವ ಥರ ಬಂದಿದೆ ವಿಡಿಯೋದಲ್ಲಿ ಕಂಟಿನ್ಯೂಸ್ ಆಗಿ ತಗೊಳ್ಳೋಣ. ಎಲ್ಲ ರೈತರು ನೋಡಬಹುದು. ಇವತ್ತು ಈ ಒಂದು ಗಿಡದಲ್ಲ, ಎಲ್ಲ ಗಿಡದಲ್ಲಿ ಅದೇ ಥರ ಇದೆ.
ಕಡೆ ಬರ್ರಿ.
ಸಾಕಷ್ಟು ಪಡ ತುಂಬ ತಗೊಳ್ಳೋಣ ನಾವು.
ಹ್ಞೂ
ಇಲ್ಲಿ ಕಾಣಿಸ್ತಾವ ನೋಡ್ರಿ ಹೊಸು ತಳ ಕೂತು ಸ್ವಲ್ಪ ಇದು ಮಾಡಿದ್ರಿ.
ಪ್ರತಿಯೊಂದು ಗಿಡಕ್ಕೂ ಇದೇ ಥರ ಅದ್ರಿ. ಕಾಯಿ ಮೂರು ನಾಲ್ಕು ಗೊಂಚಲಿದ್ದಲ್ಲಿನೂ ಅದೇ ಥರ ಅದ. ಇಡೀ ಪ್ಲಾಟ್ ಹಿಂಗೆ ಅದ್ರಿ, ಎಲ್ಲ ಗಿಡಕ್ಕೂ ಹಿಂಗೆ ಅದ ಕಾಯಿ.
ಆ ಗಿಡಕ್ಕೆ ಇಡ್ರಿ ಅದಕ್ಕೆ. ಏ ಈಗ ಮೂರು ತಿಂಗಳಾಯ್ತು, ಆರುನೂರು ಏಳ್ನೂರು.
ಕೆಳಗೆ ನೋಡ್ರಿ, ಪೂರಾ ಬಾಗಿ ಅದಲ್ಲ, ಬಾಗಿ ಪೂರಾ ಕೆಳಗೆ ಬಂದ ಕಾಯಿ.
ಈ ರೀತಿಯ ಒಳ್ಳೆಯ ರಿಸಲ್ಟ್ಗಾಗಿ ಎಲ್ಲ ರೈತರು
ಇಲ್ಲಿ ಇತ್ತು.
ಈ ಒಂದು ನಮ್ಮ ಆರ್ಗ್ಯಾನಿಕ್ ಫಾರ್ಮಿಂಗ್ ಈ ಒಂದು ಯೂಟ್ಯೂಬ್ ಚಾನಲ್ನು ಅಥವಾ ಈ ರೈತರ ನಂಬರ್ ಏನು ವಿಡಿಯೋದಲ್ಲಿ ಹೇಳಿದಾರೆ ಅವರಿಗೆಲ್ಲ ಸಂಪರ್ಕಿಸಿ ಹೆಚ್ಚಿಗೆ ಮಾಹಿತಿ ತೊಗೋಬೇಕಾಗಿ ವಿನಂತಿ. ಧನ್ಯವಾದಗಳು.
Thank you.
Attack ಸಂಬಂಧ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟಿದ್ದೇವೆ ಅಂದ್ರು ರೀ ಮುಗಿದ್ ಮತ್ತೆ ಅಲ್ಲೆಲ್ಲೆಲ್ಲ ಮಾಡ್ಯದ.
ಹ್ಞೂ ಅದು ಹಂಗೆ ಸರ್ ವಾತಾವರಣಕ್ಕೆ.